Hi everyone, welcome back to my channel. So ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ನಿಮ್ಮೆಲ್ಲರಿಗೂ thank you so much. And ಇನ್ನೂ ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಮಾಡುವಂಥ ವೀಡಿಯೋಸ್ ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ. If in case ನಿಮಗೆ ಪರ್ಸ್ನಲ್ ಕನ್ಸಲ್ಟೇಷನ್ಸ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸಪ್ ನಂಬರನ್ನು ಕೊಟ್ಟಿರ್ತೀನಿ, ಅದಕ್ಕೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡ್ಬೋದು. ಸೊ ಇವತ್ತಿನ ಟ್ಯಾರೋ ರೀಡಿಂಗ್ ಬಂದು will they come back ಅಂತ ನೋಡೋಣ. ನಿಮ್ಮ ಪಾರ್ಟ್ನರ್ ನಿಮ್ಮ ಲೈಫಿಗೆ ವಾಪಸ್ ಬರುವಂಥ ಚಾನ್ಸಸ್ ಇದೆಯಾ, ರಿಯೂನಿಯನ್ ಚಾನ್ಸಸ್ ಇದೆಯಾ ಅಂತ ಈ ಒಂದು ರೀಡಿಂಗ್ನಲ್ಲಿ ಚೆಕ್ ಮಾಡೋದಾಗಿರುತ್ತೆ. ಸೊ ಇಲ್ಲಿ ನಿಮ್ಮ ಹೆಸರಿನ ಮೊದಲ ಅಕ್ಷರನ ನೀವು ಇಲ್ಲಿ ಚೂಸ್ ಮಾಡಬೇಕಾಗತ್ತೆ. ಫಸ್ಟ್ ಲೆಟರ್ ನಿಮ್ಮ ನೇಮಿನ ಫಸ್ಟ್ ಲೆಟರ್ ಯಾವುದಿದೆ ಆ ಪೈಲ್ನ ನೀವು ಚೂಸ್ ಮಾಡಿಕೊಂಡು ಈ ಒಂದು ರೀಡಿಂಗನ್ನು ನೋಡ್ಬೋದು. If in case ನಿಮ್ಮ ಪಾರ್ಟ್ನರ್ ಇಬ್ಬರದು ಒಂದೇ ಪೈಲಲ್ಲಿ ಇದ್ದರೂ no problem, you can watch the video. So first ನಾನು ಪೈಲ್ ಒನ್ ಅವರಿಗೆ ರೀಡಿಂಗನ್ನು ಕೊಟ್ಬಿಡ್ತೀನಿ. ಸೊ ಯಾರಿಗೆಲ್ಲ ಬ್ರೇಸ್ಲೆಟ್ಸ್ ಪರ್ಚೇಸ್ ಮಾಡಬೇಕು ಅಂತ ಇದೆ, definitely you can purchase, available. So ಇವಾಗ ಅವೈಲಬಲ್ ಇದೆ. ಸೊ ನೋಡೋಣ ಪೈಲ್ ಒನ್ ಅವರಿಗೆ ಏನೆಲ್ಲ ಮೆಸೇಜಸ್ ಬರುತ್ತೆ, ಟ್ಯಾರೋ ಕಾರ್ಡಿಂದ ಯಾವ ಒಂದು ಎನರ್ಜಿ ಬರುತ್ತೆ ಅಂತ ನೋಡೋಣ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಾರಾ, ಚಾನ್ಸಸ್ ಇದೆಯಾ? Okay, so let's see. Okay, ಇಲ್ಲಿ ಕ್ವೀನ್ ಆಫ್ ಸ್ವೋರ್ಡ್ಸ್ ಬಂದಿದೆ ಆ್ಯಂಡ್ ಕ್ವೀನ್ ಆಫ್ ಕಪ್ಸ್ ಬಂದಿದೆ and also Nine of Pentacles, Four of Pentacles, King of Swords. ಇಲ್ಲಿ ನಿಮ್ಮ ಪಾರ್ಟ್ನರ್ನ ನೀವು ತುಂಬ ಹಚ್ಕೊಂಡಿದ್ದೀರಾ ಅಂತಲೇ ಹೇಳ್ಬೋದು. ಕರೆಂಟ್ಲಿ ನಿಮ್ಮ ಹಾರ್ಟ್ ಬ್ರೇಕ್ ಆಗಿದೆ. ಸಮ್ ಪೀಪಲ್ ಹೇಗೆ ಅಂತ ಅಂದರೆ ಇಲ್ಲಿ ನೀವು ಕೆಲವೊಂದು ವಿಚಾರಗಳಿಂದ ಹೊರಗೆ ಬರಬೇಕು, ಚೆನ್ನಾಗಿರಬೇಕು, ಕರಿಯರಲ್ಲಿ ಗ್ರೋತ್ ಆಗಬೇಕು ಅಂತ ಥಿಂಕ್ ಮಾಡ್ತಾ ಇದ್ದೀರಾ. ಬಟ್ ಎಲ್ಲೋ ಒಂದು ಕಡೆ ಅದು ನಿಮಗಿನ್ನೂ ನೋವು ಕೊಡ್ತಾ ಇದೆ ಅಂತ ಹೇಳ್ಬೋದು. ಆ ಒಂದು ರಿಲೇಷನ್ಶಿಪ್ ಈ ರಿಲೇಷನ್ಶಿಪ್ಪಲ್ಲಿ ನೀವು ತುಂಬ ಪೇಯ್ನ ಅನುಭವಿಸಿರ್ಬೋದು. ಲೈಕ್ ತುಂಬ ಮಾತುಗಳಿಂದ ನಿಮಗೆ ತುಂಬ ಹರ್ಟ್ ಆಗಿರ್ಬೋದು. ಅವರ ಆ್ಯಕ್ಷನ್ಸ್ ಏನಿರ್ತಿತ್ತು ಆ ಎಲ್ಲ ಒಂದು ವಿಚಾರಗಳಿಂದ ಲೈಕ್ ನಿಮಗೆ ಮತ್ತೆ ಈ ಒಂದು ಪ್ರೀತಿ ಅಥವಾ ಯಾವುದಾದ್ರೂ ಸಂಬಂಧದ ಮೇಲೆ ನಿಮ್ಗೆ ನಂಬಿಕೆನೇ ಹೋಗ್ಬಿಟ್ಟಿದೆ. ಅಷ್ಟೊಂದು ಇಲ್ಲಿ ತುಂಬ ನೋವನ್ನು ಅನುಭವಿಸಿದ್ದೀರಾ ಅಂತ ಪೈಲ್ ಒನ್ ಅವರಿಗೆ ಬರ್ತಾ ಇರೋದು. ಗೊತ್ತಿಲ್ಲ, ಪೈಲ್ ಒನ್ ಅವ್ರಿಗೆ ತುಂಬ ಅಂದರೆ ತುಂಬ ಪೇಯ್ನ್ ಆಗಿದೆ. ಸೊ ಈ ಒಂದು ರಿಲೇಷನ್ಶಿಪ್ಸ್ ವಿಚಾರದಲ್ಲಿ ಸೊ ನೀವು ಯಾರನ್ನೇ ಟ್ರಸ್ಟ್ ಮಾಡಿದ್ರೂ ಕೊನೆಗೆ ನಿಮ್ಮ ಟ್ರಸ್ಟಲ್ಲಿ ಬ್ರೇಕ್ ಆಗ್ತಾ ಇರ್ಬೋದು. ಆ್ಯಂಡ್ ಆಲ್ಸೋ ಕರೆಂಟ್ಲಿ ನೀವು ತುಂಬ ಸ್ಟಕ್ ಆಗಿದ್ದೀರಾ ನಿಮ್ಮ ಕರಿಯರ್ ವಿಚಾರದಲ್ಲಿ ಆ್ಯಂಡ್ ನಿಮ್ಮ ರಿಲೇಷನ್ಶಿಪ್ ವಿಚಾರದಲ್ಲಿ ತುಂಬ ಸ್ಟಕ್ ಆಗಿದ್ದೀರಾ. ನೀವು ಒಂದು ಕಡೆಗೆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ. ಇಲ್ಲಿ ರಿಯೂನಿಯನ್ ಚಾನ್ಸಸ್ ಇದೆಯಾ ಅಂತಂದರೆ ಡೆಫಿನೆಟ್ಲಿ ಇಲ್ಲಿ ರಿಯೂನಿಯನ್ ಚಾನ್ಸಸ್ ನನಗೆ ಕಾಣಿಸ್ತಾ ಇಲ್ಲ. Because ಕೆಲವೊಂದು ಕಾರ್ಮಿಕ್ ಬಾಂಡ್ಸಿಂದ ನೀವು ಸಫರ್ ಮಾಡಿರ್ಬೋದು. ನಿಮಗೆ ಬರ್ತಾ ಇರೋವಂಥ ಗೈಡೆನ್ಸ್ ನೀವು ಇಲ್ಲಿ ಕರೆಂಟ್ಲಿ let go ಮಾಡಿ ಅಂತ ಬರ್ತಾ ಇದೆ. ಈ ವ್ಯಕ್ತಿಗೆ ಮತ್ತೆ ನಿಮ್ಮ ಮೇಲೆ ಫೀಲಿಂಗ್ಸ್ ಬಂದ್ರೂ ಬರೋ ಚಾನ್ಸಸ್ ಇಲ್ಲ ಅಂತ ಬರ್ತಾ ಇದೆ. ಬಟ್ ಅಷ್ಟೊಂದು ಜೆನ್ಯೂನ್ ಆಗಿ ಈ ವ್ಯಕ್ತಿ ನಿಮ್ಮ ಜೊತೆಗೆ ಇರಲಿಲ್ಲ ಅಂತ ಬರ್ತಾ ಇದೆ. You have to move on ಅಂತಲೂ ಸಹ ಹೇಳ್ಬೋದು. ಸೊ ಈ ಒಂದು ರಿಲೇಷನ್ಶಿಪ್ಪಿಂದ okay, if you are suffering, ನಿಮ್ಗೇನಾದರೂ ತುಂಬ ಹರ್ಟ್ ಆಗ್ತಾ ಇದೆ ಅಂತಂದರೆ ಜಸ್ಟ್ ಹೀಲ್ ಆಗಿ ಅಂತ ಹೇಳ್ತೀನಿ. ಅದರಿಂದ ಆದಷ್ಟು ನೀವು ಹೀಲಾಗಿ ಹೊರಗೆ ಬಂದು ನೆಕ್ಸ್ಟ್ ನಿಮ್ಮ ಲೈಫ್ ಕಡೆಗೆ ಫೋಕಸ್ ಮಾಡಿ ಅಂತ ಹೇಳ್ತೀನಿ. ಬಟ್ ಈ ವ್ಯಕ್ತಿಗೆ ನೀವು ಸೆಕೆಂಡ್ ಚಾನ್ಸ್ ಕೊಡ್ತೀನಿ ಅಂತ ಹೋದರೆ ಅದು ಮತ್ತೆ ನಿಮಗೆ ಇನ್ನೂ ಹರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. So just focus on yourself and ನಿಮ್ಮ ಲೈಫಲ್ಲಿ ಏನೆಲ್ಲ ಆಪರ್ಚುನಿಟೀಸ್ ಬರುತ್ತೆ ಅದನ್ನು ನೀವು ಕೆಲವೊಂದನ್ನು ಕೇರ್ಲೆಸ್ ಆಗಿ ಇಷ್ಟು ದಿನ ತೊಗೊಂಡಿರ್ಬೋದು. ಈಗ ಆದಷ್ಟು ಅದ್ರ ಕಡೆಗೆ ಸ್ಟ್ರಾಂಗಾಗಿ ಡಿಸಿಷನ್ಸ್ನ ತೊಗೊಳ್ಳಿ. ಆ್ಯಂಡ್ ನೀವೇನು ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀರಾ, ನೀವೇನು ಆಗಬೇಕು ಅಂತ ನಿಮಗೆ ಡ್ರೀಮ್ಸ್ ಇತ್ತು, ಆ ಡ್ರೀಮ್ಸನ್ನು ನೀವು ಫುಲ್ಫಿಲ್ ಮಾಡ್ಕೊಳ್ಬೇಕು ಅಂತ ಬರ್ತಾ ಇದೆ. Queen of Swords and Queen of Cups ಬರ್ತಿರೋದ್ರಿಂದ ಇಲ್ಲಿ ಮೇಜರಾಗಿ ಹುಡುಗಿಯರು ವಿಡಿಯೋ ನೋಡ್ತಾ ಇರ್ಬೋದು. ಆ್ಯಂಡ್ ನಿಮಗೆ ತುಂಬ ಆ್ಯಂಬಿಷನ್ಸ್ ಇದೆ. ಆ್ಯಂಡ್ ನೀವು ಯಾರ್ದೋ ಒಂದು ಹೇಳಿದ ಮಾತು ಕೇಳಿಕೊಂಡು ಅಥವಾ ಅವ್ರಿಗೆ ಹೇಗಿಷ್ಟ, ಸೊ ನಿಮಗೆ ಹೇಗೆ ಅಂತಂದರೆ ಲೈಫಲ್ಲಿ ಇಂಡಿಪೆಂಡೆಂಟ್ ಆಗಿ ಇರಬೇಕು, ಸಕ್ಸಸ್ಸನ್ನು ನೋಡಬೇಕು. ಆದಷ್ಟು ನೀವು ಎಲ್ಲ ಕಡೆ ನೀವು ಮಲ್ಟಿಪಲ್ ಥಿಂಗ್ಸಲ್ಲಿ ಇಂಟ್ರೆಸ್ಟನ್ನು ನೋಡ್ತೀರಾ. ನಿಮಗೆ ಒಂದು ಕೆಲಸ ಅಂತಲ್ಲ, ತುಂಬ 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 ಏನಾದರೂ ನಿಮಗೆ ಕಲಿಬೇಕಂತ ಅನಿಸಿದ್ರೆ ಅದ್ರ ಕಡೆಗೆ ನಿಮ್ಗೆ ತುಂಬ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಈಗ ಯಾವುದಾದ್ರೂ ಒಂದು ಆರ್ಟ್ ಕಡೆ ನೀವು ಫೋಕಸ್ ಮಾಡ್ತೀರಾ ಅಂತಂದರೆ ಎಸ್, ನೀವು ಅದನ್ನು ಕಲಿಬೇಕು. ಆ್ಯಂಡ್ ಬೇರೆದನ್ನು ಏನಾದರೂ ಒಂದು ನಿಮಗೆ ಇಂಟ್ರೆಸ್ಟ್ ಬಂತು ಅಂತಂದರೆ ಅದನ್ನು ನೀವು ಕಲಿಬೇಕು ಅಂತ ನೀವು ಡಿಸೈಡ್ ಮಾಡ್ತೀರಾ. ಆ್ಯಂಡ್ ಇಲ್ಲಿ ನಿಮ್ಮ ರಿಲೇಷನ್ಶಿಪ್ಸ್, ಲವ್ ಆ್ಯಂಡ್ ರಿಲೇಷನ್ಶಿಪ್ಪಲ್ಲಿ ನಿಮಗೆ ಅಷ್ಟಾಗಿ ಗ್ರೋತ್ ಅನ್ನೋದು ಕರೆಂಟ್ಲಿ ಇಲ್ಲ. ಆ್ಯಂಡ್ ರಿಯೂನಿಯನ್ ಚಾನ್ಸಸ್ ಸಹ ಇಲ್ಲ. ಆ್ಯಂಡ್ ಆಲ್ಸೋ ಇಲ್ಲಿ ಸೆಕೆಂಡ್ ಚಾನ್ಸ್ ನೀವು ಆ ಪರ್ಸನ್ಗೆ ಕೊಡೋದು ಬೇಡ ಅಂತಲೇ ಬರ್ತಾ ಇದೆ. ಇನ್ ಕೇಸ್ ಇಲ್ಲಿ ಅವರು ಆನ್ ಆ್ಯಂಡ್ ಆಫ್ ಮಾಡ್ತಾ ಇದ್ದಾರೆ ಅಥವಾ ನಿಮ್ಮನ್ನ ತುಂಬ ಕನ್ಫ್ಯೂಷನ್ಸ್ನಲ್ಲಿ ಇಡ್ತಾ ಇದ್ದಾರೆ ಅಂತಂದರೆ ಜಸ್ಟ್ ಅದನ್ನು ಕಟ್ ಮಾಡಿ ನೆಕ್ಸ್ಟ್ ಮುಂದಕ್ಕೆ ಹೋಗಿ ಅಂತ ಹೇಳ್ತೀನಿ. Thank you so much pile 1 ಯಾರೆಲ್ಲ ಚೂಸ್ ಮಾಡಿದ್ರಿ. ಇದು ಒಂದು ಜಸ್ಟ್ ಜನರಲ್ ರೀಡಿಂಗ್ ಆಗಿತ್ತು. ನಿಮ್ಗೆ ಯಾವ್ದು ರೆಸೊನೇಟ್ ಆಯಿತು ಅದನ್ನು ಮಾತ್ರ ತೊಗೊಳ್ಳಿ, ಯಾವುದು ನಿಮಗೆ ರೆಸೊನೇಟ್ ಆಗಿಲ್ಲ ಅದನ್ನು ನೀವು ಇಗ್ನೋರ್ ಮಾಡಿ. Thank you so much.
Hi all. So ಇಲ್ಲಿ ತೋರಿಸ್ತಾ ಇರುವಂಥ ಕ್ರಿಸ್ಟಲ್ ಬ್ರೇಸ್ಲೆಟ್ಸ್ ಆಲ್ರೆಡಿ ಬುಕ್ ಮಾಡಿಕೊಂಡು ಅವರಿಗೋಸ್ಕರ ಅಂತ ಮಾಡಿರುವಂಥದ್ದು. ಇದು ಬಂದು love and relationship healing bracelet. ಇದನ್ನು ನೀವು ಬ್ರೇಕಪ್ಪಲ್ಲಿದ್ದರೆ, ನೋ ಕಾಂಟ್ಯಾಕ್ಟಲ್ಲಿದ್ದರೆ ವೇರ್ ಮಾಡ್ಬೋದು. ಆಲ್ಸೋ ಸೆಲ್ಫ್ ಲವ್ಗೋಸ್ಕರನೂ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಇದು ನಿಮ್ಮಲ್ಲಿರುವಂಥ ಒಂದು ಬ್ಲಾಕೇಜಸ್ನ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಬಂದು ಇದು ಕಸ್ಟಮೈಸೇಷನ್. ಇದು ಬಂದು ಬಿಸ್ನೆಸ್ ಗ್ರೋತಿಗೆ ಆ್ಯಂಡ್ ಇದು ಮಲ್ಟಿಪರ್ಪಸ್ಗೆ ಅಂತಲೇ ಹೇಳಿದ್ರು ತಪ್ಪಾಗೋದಿಲ್ಲ. ಸಿಟ್ರೀನ್, ಗ್ರೀನ್ ಅವೆಂಚೂರಿನ್ ಆ್ಯಂಡ್ ಪೈರೈಟಿಂದ ಕಾಂಬಿನೇಷನ್ ಮಾಡಿ ಮಾಡಿರುವಂಥದ್ದು. ಇದು ಬಿಸ್ನೆಸ್ಸಲ್ಲಿ ಹೆಲ್ಪ್ ಆಗುತ್ತೆ ಆ್ಯಂಡ್ ಮನಿ ಮ್ಯಾಗ್ನೆಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಮನಿಯನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ನೀವು ಬೇಕು ಅಂದರೆ ಬುಕ್ ಮಾಡ್ಕೊಳ್ಬೋದು. ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅದಕ್ಕೆ ನೀವು ಮೆಸೇಜನ್ನು.
Welcome pile 2. So pile 2 ಯಾರೆಲ್ಲ ಚೂಸ್ ಮಾಡಿದ್ದೀರಾ, ನಿಮಗೆ ಯಾವ ಒಂದು ಕಾರ್ಡ್ಸ್ ಬರುತ್ತೆ ಆ್ಯಂಡ್ ನಿಮ್ಮ ಲೈಫಲ್ಲಿ ನೀವು ಲವ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ ರಿಯೂನಿಯನ್ ಚಾನ್ಸಸ್ ಇದೆಯಾ ಅಂತ ನೋಡೋಣ. ಹಾಗೆ this is just a general reading, take what resonates to you. So ನೋಡೋಣ will they come back ಅಂತ. Okay, so bottom of the deck, the Sun card. Congratulations pile 2 ಯಾರೆಲ್ಲ ಚೂಸ್ ಮಾಡಿದ್ದೀರಾ, ವೆರಿ ಗುಡ್ ಕಾರ್ಡ್ಸ್, ತುಂಬ ತುಂಬ ಒಳ್ಳೆ ಕಾರ್ಡ್ಸ್ ಬಂದಿದೆ ಇಲ್ಲಿ. ಓಕೆ, ಸೊ ಡೆಫಿನೆಟ್ಲಿ ಇಲ್ಲಿ ಪೈಲ್ 2 ಯಾರೆಲ್ಲ ಚೂಸ್ ಮಾಡಿದ್ದೀರಾ, ಒಂದು ಬಿಗ್ ಹ್ಯಾಪಿನೆಸ್ ಅಂತಲೇ ಹೇಳ್ಬೋದು. ಡೆಫಿನೆಟ್ಲಿ ಇಲ್ಲಿ ರಿಯೂನಿಯನ್ ಚಾನ್ಸಸ್ ಇದೆ. Will they come back ಅನ್ನೋ ಒಂದು ಕ್ವಶನ್ಗೆ the answer is definitely yes. ಅವರು ನಿಮ್ಮನ್ನು ಮದುವೆ ಆಗಬೇಕಂತ ಸ್ಟ್ರಾಂಗ್ ಆಗಿ ಡಿಸಿಷನ್ಸ್ನ ತೊಗೊಳ್ತಾ ಇದ್ದಾರೆ. ಆ್ಯಂಡ್ ಕರೆಂಟ್ಲಿ ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ಬಟ್ ಫೋರ್ ಆಫ್ ವ್ಯಾಂಡ್ಸ್ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಮ್ಯಾರೇಜ್ ಆಗುವಂಥ ಚಾನ್ಸಸ್ ತುಂಬ ಇದೆ. ಆ್ಯಂಡ್ ನಿಮಗೆ 11 11 ತುಂಬ ಸರಿ ಕಾಣಿಸ್ತಾ ಇರ್ಬೋದು ಡೈಲಿ. 11 11 ಅಥವಾ 111 ಈ ಥರ ರಿಪಿಟೇಟಿವ್ ನಂಬರ್ಸ್ ಒನ್ನಲ್ಲಿ ತುಂಬ ಕಾಣುತ್ತೆ ಅಂತಲೇ ಹೇಳ್ಬೋದು. The sun card ಇಲ್ಲಿ ಇರೋದ್ರಿಂದ ಕರೆಂಟ್ಲಿ ನಿಮ್ಮ ಇಬ್ಬರ ಮಧ್ಯೆ ಯಾವ ಒಂದು ವಾಲ್ ಇದೆ, ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಬೌಂಡ್ರೀಸ್ನ ನೀವು ಹಾಕ್ಕೊಂಡಿರ್ಬೋದು, ಅಥವಾ ಆ ಪರ್ಸನ್ ನಿಮ್ಮಿಂದ ದೂರನೇ ಇರ್ಬೋದು. Because ಅವ್ರಿಗೆ ಯಾವುದೇ ಒಂದು ಕ್ಲಾರಿಟಿ ಇರಲಿಲ್ಲ ಈ ಒಂದು ರಿಲೇಷನ್ಶಿಪ್ ಬಗ್ಗೆ. ಬಟ್ ನಾವು ಅವರು ಒಂದು ಸ್ಟೆಬಿಲಿಟಿನ ತೊಗೊಂಡಿದ್ದಾರೆ ಅವ್ರ ಲೈಫಲ್ಲಿ. ಇವಾಗ ಅವರು ಮದುವೆಗೆ ರೆಡಿ ಇದ್ದಾರೆ ಅಂತ ಹೇಳ್ಬೋದು. ಡೆಫಿನೆಟ್ಲಿ ಇಲ್ಲಿ ರಿಯೂನಿಯನ್ ಆಗುತ್ತೆ. ಆ್ಯಂಡ್ ಮೇಜರ್ಲಿ ಇಲ್ಲಿ ಮ್ಯಾರೇಜ್ ಎನರ್ಜಿ ಇರೋದ್ರಿಂದ ಈ ಒಂದು ಇಯರಲ್ಲಿ ನಿಮ್ಮ ಇಬ್ಬರ ಮದುವೆ ಫಿಕ್ಸ್ ಆಗ್ಬೋದು. ಆ್ಯಂಡ್ ನೀವಿಬ್ಬರು ಮದುವೆಗೆ ಒಂದು ಕಮಿಟ್ಮೆಂಟ್ ಅನ್ನೋದು ಕ್ಲಿಯರ್ ಆಗಿ ನಿಮಗೆ ಸಿಗುತ್ತೆ. ಆ್ಯಂಡ್ ಈ ಪರ್ಸನ್ ನಿಮ್ಮ ಬಗ್ಗೆ ಸೀರಿಯಸ್ ಆಗಿ ಇದ್ದಾರೆ ಅಂತಲೇ ಹೇಳ್ಬೋದು. ಪೇಜ್ ಆಫ್ ಕಪ್ ಸಹ ಇಲ್ಲಿ ಬರ್ತಾ ಇದೆ. ಡೆಫಿನೆಟ್ಲಿ ಈ ಪರ್ಸನ್ಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಹಾಗೇ ಇದೆ. ಆ್ಯಂಡ್ ಇವರು ನಿಮ್ಮ ಜೊತೆಗೆ ಇದ್ದರೆ ಒಂದು ಫುಲ್ಫಿಲ್ಮೆಂಟನ್ನು ನೋಡ್ತಾರೆ. ಆ್ಯಂಡ್ ಈ ಪರ್ಸನ್ ತುಂಬ ಹ್ಯಾಪಿಯಾಗಿ ಇರ್ತಾರೆ ನಿಮ್ಮ ಜೊತೆಗೆ ಇದ್ದರೆ. ಆ್ಯಂಡ್ ನಿಮ್ಮ ಲೈಫಲ್ಲಿ ಒಂದು ನ್ಯೂ ಸ್ಪಾರ್ಕಲ್ ಅನ್ನೋದು ಬರ್ತಾ ಇದೆ ಅಂತಲೇ ಹೇಳ್ಬೋದು. ನ್ಯೂ ಬಿಗಿನಿಂಗ್ಸ್ ನಿಮ್ಮ ಲೈಫಲ್ಲಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಏನೇ ಒಂದು ವಿಚಾರಗಳು ಇಲ್ಲಿ ಬಂದ್ರೂ ಸಹ ಅದನ್ನು ಆದಷ್ಟು ಓಪನ್ ಅಪ್ ಆಗಿ ನೀವು ಮಾತಾಡಬೇಕಾಗತ್ತೆ. ಅದು ಹೇಗಿದೆಯೋ ಹಾಗೆ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ನೀವು ಇಲ್ಲಿ ತುಂಬ ಇಮ್ಯಾಜಿನೇಷನಲ್ಲಿ ಅಥವಾ ತುಂಬ ಹೈ ಎಕ್ಸ್ಪೆಕ್ಟೇಷನ್ಸ್ನ ಇಟ್ಕೋತೀರಾ ಅಂತಲೇ ಹೇಳ್ಬೋದು. Because ಇದು ಒಂದು ಲೈಫ್ ಆಗಿರೋದ್ರಿಂದ, ಸೊ ಲೈಫ್ ಹೇಗಿರುತ್ತೆ ಅದನ್ನು ಹಾಗೆ ಅಕ್ಸೆಪ್ಟ್ ಮಾಡೋದು. ಯಾರು ನೀವು ವೀಡಿಯೋ ನೋಡ್ತಾ ಇದ್ದೀರಾ, ಇದನ್ನು ಸ್ವಲ್ಪ ನೀವು ಇನ್ವಾಲ್ವ್ ಮಾಡ್ಕೋಬೇಕಾಗತ್ತೆ. Because ನಿಮಗೆ ಕೆಲವೊಂದರಲ್ಲಿ ತುಂಬ ಹೈ ಎಕ್ಸ್ಪೆಕ್ಟೇಷನ್ಸ್ ಇರ್ಬೋದು. ಆ ಥರ ತುಂಬ ಹೈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಾಗ ನಿಮಗೆ ಹರ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ don't worry, ಇಲ್ಲಿ ನಿಮ್ಮ ಇಬ್ಬರ ಮಧ್ಯೆ ರಿಯೂನಿಯನ್ ಚಾನ್ಸಸ್ ಇದೆ and they will definitely come back ಅಂತಲೇ ಹೇಳ್ಬೋದು. ವಿತಿನ್ this year ನಿಮಗೆ ಕಮಿಟ್ಮೆಂಟ್ ಸಿಗುವಂಥ ಚಾನ್ಸಸ್ ಇದೆ. Thank you so much pile 2 ಯಾರೆಲ್ಲ ಚೂಸ್ ಮಾಡಿದ್ರಿ. This is just a general reading. If in case ನಿಮಗೆ ಕನ್ಸಲ್ಟೇಷನ್ಸ್ ತೊಗೋಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸಪ್ ನಂಬರನ್ನು ಕೊಟ್ಟಿರ್ತೀನಿ. Thank you so much. God bless you all.